ಕಾಕಾಂತ ಸಾಧುವೇಶ ತೊಟ್ಟು
ಸಹಿತ
ಏ ಸುಡಗಾಡ ಸೇರು ನನ್ನ ಮಾಯ ಸುತ್ತ
ಸುತ್ತಗಟ್ಟೋದು
ನನ್ನ ಸ್ವರೂಪ ಐತಿ ಸಾಧನ ಮೈ ಮೇಲ
ಭಗವಾನ ಒತ್ತಡ
ನನ್ನ ಹೊಂಡದೊಳಗಿನ ಹುಡುಗ ನನ್ನ
ಬುತ್ತಿ ಕಟ್ಟೋದು ಹಿಂಗ ಬುತ್ತಿ ಕಟ್ಟೋದು.
ನಮ್ಮ ಏ ಬಟ್ಟಿ ಸೇರಿ ನಿಷ್ಠಾವಂತ ವಿಶ್ವಾಮಿತ್ರ
ಹಣ ಕೊಟ್ಟ
ಏ ಗಟ್ಟಿ ಗುರುತ ಐತಿ ಹೆಣ್ಣಿಗಾಗಿ ಹೊರಟ ಹೊರಗ ಬಂದಿಲ್ಲ ಗಂಡಿನ ಎದೆಯಾಗ
ಕಾಗೆ ಕೆಟ್ಟರು ಬಾಣ ನಟ್ಟರು.
ಮಾ ಬೆರಕಿ ಎರಡ ನಾಲಿಗೆ
ನಿಮ್ಮ ಭಗವಾನ ಭಗವಾನ ನಿಮ್ಮ ಭಗವಾನ
ಅವನ ಪೌರುಷ ಹೇಳ್ತಿದ್ದೀನಿ ಅಂತ
ಎಂತ ಹಳೆವಾರ.
ತುಳಸಿಗೆ ಕೊಟ್ಟ ನಂದಿ ಕೇಳ
ಮುತ್ತೈದೆ ತಾರ ಕೇಳ್ತಾನ ಮುತ್ತೈದೆ ತಾರ
ಆಕೆ ಗಂಡನ ಕೃಷ್ಣ
ಹೊಳಚಾರ.
ಹೊಡಿಯೋದು ಹೊಡಿಲಿ ಆಕೆ ಗಂಡನ ವೇಷ
ತೊಟ್ಟಾರ ತೊಟ್ಟಾರ ವೇಷ ತೊಟ್ಟಾರ
ನಡಿ ಹೌದೇನು ಆಕಿನ ಕೆಡಿಸಲು ಶ್ರಮ
ಪಟ್ಟಾರ.
ಏ ತ್ರಿಕಾಲ ಜ್ಞಾನಿಯಾದವ್ರಂದ ತುಳಸಿ ಗುರುತ ಹಿಡದಾಳಾಗ ತ್ರಿಕಾಲ ಜ್ಞಾನಿಯಾದವ್ರಂದ
ಜ್ಞಾನಿ ಬಂದಾರಂದ ತುಳಸಿ ಗುರ್ತ ಹಿಡ್ದಾಳಾಗ.
ಮತ್ತೇನ್ ಹೇಳ ನೋಡ್ರಿ ಮಾಸ್ತರ್.
ಏನ್ ಹೇಳ್ಯಾನ?
ಏ ಪರಮಾತ್ಮನ ರೂಪ ತೊಟ್ಟು ಬಿದ್ದಿದ್ದ ತಲೆಯವ.
ಯಾವ ಅವ ಮತ್ ಅವ ಪರಮಾತ್ಮ ಬೇರೆ ಏನೇನು ಮತ್?
ಹಾ, ಅವ ಪರಮಾತ್ಮ ಬೇರೆ, ಇವ್ರ ಪರಮಾತ್ಮಗಳು ಬಾಳದವ್ರಿ. ಹಂಗ ಅವಾಗಂತೆ ಅವ ಅವಾಗ ಇದನ್ನ ಹೇಳೋರ್ದಾರ ಅವ್ರ.
ಹೌದು ಹೌದು.
ಪರಮಾತ್ಮ ರೂಪ ಬೇಡಿದತ್ತ ಯಾವ ಒಬ್ಬ ದೈತ್ಯ.
ಹಾ, ಯಾವ್ದು ಆಯ್ತು ಬೇರಿದ್ದ?
ಪರಮಾತ್ಮನ ರೂಪ ಬೇಡಿದ ದೈತ್ಯ ಅಂತ ಹೇಳವನು ನೀನ.
ಹೌದ.
ಬರೇ ಪರಮಾತ್ಮ ಒಬ್ಬ ಅದಾನಂತ ಹೇಳವನು ನೀನ. ಯಾಕ ಉಡದಗತ್ತೆ ಎರಡು ನಾಲಿಗೆದಾವ ನಿನಗ?
ಒಳ್ಳೆ
ಪರಮಾತ್ಮ ಒಬ್ಬದನಂತ ವಾದ ಮಾಡ್ಕೊತ ಬಂದದಿ.
ಬಂದಾನ.
ಮತ್ ದೈತ್ಯದ್ದ ಪರಮಾತ್ಮನ ರೂಪ ತೊಟ್ಟಾನಂತ ಒಮ್ಮೆ ಹೇಳ್ತಿ.
ಹೌದಲ್ಲ.
ಎಷ್ಟು ಮಂದಿರಿ ಪರಮಾತ್ಮ ಉಳದಿರಿ ನೀವು?
ಇವರು
ಇದು ಹೊತ್ತು ಮುಳುಗಿದಂಗ ಹೊತ್ತು ಮುಳುಗಿದಂಗ ಬಗದ್ ಬ್ಯಾರೆ ನಡ್ಲೈತ್ರಿ ಇದು.
ಬೇರೆ ನಡೆದ ಕೆಲಸ
ಮತ್ತ ಒಟ್ಟ ನಾ ಕಮ್ಮಿ ಅದನತೆ ನೋಡು, ನಾ ಕಮ್ಮಿ ಅದನಂತ ನೀ ಹೇಳ್ತಿ.
ಹೇಳ್ಯಾನ.
ಒಂದಾನೊಂದು ಟೈಮ್ದೊಳಗೆ
ಏನಾಗಿತ್ರಿ?
ಮತ್ತ ಸೀತಾನ ನಂಬಿ ಯಾರು ಧನ್ಯ ಆಗಿಲ್ಲತ್ರಿ.
ಹ್ಞೂ, ಸೀತಾನ ನಂಬಿ ಯಾರು ಧನ್ಯ ಆಗಿಲ್ಲ ಅಂತ ಹೇಳ್ತಾನೆ.
ವಿಚಾರ ಮಾಡ್ರಿ ದೈವದವ್ರು, ಅವನ ಏನ್ ಹೇಳ್ಯ ನಿನಕ?
ಏನ್ ಹೇಳ್ಯಾನ?
ರಾಮಂದ ವಿಷ್ಣು ಅವತಾರ, ಲಕ್ಷ್ಮಣಂದ ಬಲರಾಮ ಆದಿಶೇಷನ ಅವತಾರ, ಸೀತಾಂದ ಲಕ್ಷ್ಮಿ ಅವತಾರ.
ಹಾ ಹಾ ಕೂತವ್ರೆಲ್ಲ ಕೇಳಿರಿ.
ಸೀತಾಂದ ಲಕ್ಷ್ಮಿ ಅವತಾರ ಅಂತ ಹೇಳಿದಿ.
ಹಾ ಹಾ
ಪ್ರತಿಯೊಬ್ಬರ ಮನಿ ಒಳಗ ಲಕ್ಷ್ಮಿ ಇದ್ದರ್ನ ಮನಿ ಮುಂದಕ್ಕೆ ಬರ್ಲಾಕ ಬೇಕ.
ಬರ್ಲಾಕ ಬೇಕಲ್ಲ,
ಲಕ್ಷ್ಮಿನ ಇರ್ಲಿಕ್ಕ ಮನಿ ಮುಂದಕ್ಕೆ ಬರಂಗಿಲ್ಲ, ಬಿದ್ದದ ಹಾಳು ಗಾಡಿ ಆಗ್ತದ.
ಆಗದೈತಲ್ಲ.
ಹಂಗ ಸೀತಾನ ಅವತಾರ ಲಕ್ಷ್ಮಿ ಅವತಾರ, ಲಕ್ಷ್ಮಿನ ಸೀತಾ, ಸೀತಾನ ಲಕ್ಷ್ಮಿ.
ಹೌದಾ?
ಆಕಿನ ನಂಬಬೇಕಾಗ್ಯದ.
ಹಾ, ನಂಬಬೇಕಾಗ್ಯದಲ್ಲ.
ಮತ್ತೀಗೊಂದು ಮಾತು ಹೇಳಿದಿ, ಮತ್ತ ಲಕ್ಷ್ಮಿನ ನಂಬಿ ಯಾರು ಧನ್ಯ ಆಗಿಲ್ಲ.
ಏನ್ ಹೇಳ್ಯಾನ? ಆಗಿಲ್ಲ ಅಂತ ಹೇಳ್ತಾನ.
ಲಕ್ಷ್ಮಿ ಮ್ಯಾಗಿನ ಒಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹೆಂಗ್ರಿ ಅದ?
ಒಂದಾನೊಂದು ಟೈಮದೊಳಗ ದೇವಲೋಕದಾಗ ಒಂದು ದಗದ ನಡೆದಿತ್ರಿ.
ಏನ್ ನಡೆದ?
ಲಕ್ಷ್ಮಿಗೆ ವಿಷ್ಣು ದೇವಗ ಒಂದು ಮಾತು ನಡೆದಿತ್ತು.
ಲಕ್ಷ್ಮಿಗೆ ಎಷ್ಟೋ ದೇವಗ ಒಂದು ವಾದ ನಡೆದಿತ್ತಲ್ಲ, ಏನಂತ ಹೇಳಿ ನಡೆದ?
ಏನಂತ ಹೇಳಿ, ಏ ವಿಷ್ಣು ದೇವತಿದ್ದ ನಾ ಬಾಳ ದೊಡ್ಡವ,
ನಾ ಬಾಳ ದೊಡ್ಡವ.
ಜಗಕ್ ನಾ ಬೇಕಾಗಿನಿ ಅಂದ್ರ ನಾ ಬಾಳ ದೊಡ್ಡವ ಅಂತ ವಿಷ್ಣು ಅತ್ತಿದ್ದ.
ಹಾ
ಬಾಲ್ ಹೋಪತಿದೇವ, ನಾ ದೊಡ್ಡವ ನಾ ದೊಡ್ಡವ ಅತ್ತಿ, ನಾ ಇಲ್ಲದ ನೀ ಹೆಂಗ ದೊಡ್ಡವ ಆಗ್ತಿ, ನಾ ನಿನಗ ಬೇಕ ಬೇಕು, ನಾ ದೊಡ್ಡಕ್ಕೆತ್ತಿ ಈಕೆತ್ತಿದ್ರು.
ಹಾ ಪತಿದೇವ. ಹೌದು ಹೌದು.
ಅವಾಗ ಒಂದ್ ದಗದಾತ್ರಿ ಮಾಸ್ತರಲ್ಲಿ.
ಏನಾಗ್ಯಾದ?
ಅಲ್ಲಿ ನಾ ದೊಡ್ಡವ ನೀ ದೊಡ್ಡವ ಅಂದ್ರ ದೇವಲೋಕದಾಗ ನಮ್ದು ಕೇಳವ್ರು ಯಾರಿದು?
ಹಾ
ನಾ ಭೂಲೋಕಕ್ಕೆ ಹೋಗುನು, ಯಾರು ದೊಡ್ಡವ್ರ ಆಗ್ತಾರ ಅವ್ರ ದೊಡ್ಡವ್ರ.
ಹಾ ಅಲ್ಲಿ ಆಗಲಿ ನಮ್ಮ ನ್ಯಾಯ ಅಂದ್ರು.
ಭೂಲೋಕಕ್ಕೆ ಹೋಗುನು, ಅಲ್ಲಿ ಯಾರು ದೊಡ್ಡವ್ರ ಆಗ್ತಾರಲ್ಲ ಅವರ ದೊಡ್ಡವ್ರ ಅಂದಾಗ ಒಂದ ಮುಪ್ಪಾನ ವೇಷ ತೊಟ್ಟ ಕೇಸಿನ ಮುಪ್ಪಾನ ಮುದುಕ ಮುದುಕಿಯಾಗಿ ಭೂಲೋಕಕ್ಕೆ ಬಂದು ಹೇಳಿದ್ರು.
ಹೌದಲ್ಲ? ಅಂದಾಗ ಭೂಲೋಕಕ್ಕೆ ಬಂದಿಳಿದು ಏನ್ ಮಾಡ್ತಾರ?
ಲಕ್ಷ್ಮೀ ದೇವಿನೂ ಬಂದ್ರು, ಮತ್ತೆ ಇವರು ವಿಷ್ಣು ದೇವನ ಬಂದ ಮುಪ್ಪಾನ ಮುದುಕ ಅಂತ ವೇಷ ತೊಟ್ಟ.
ಹೌದು.
ಅಲ್ಲಿ ಒಂದ್ ದಗದಾತ್ರಿ ಮಾಸ್ತರ.
ಏನಾಗ್ಯದ್ರಿ?
ಆತ ಯಾವ ನಮ್ಮ ಹಿಂಗಣಿ ಊರಂತ ಊರೊಳಗ ಮತ್ತ ಹನುಮದೇವ್ರ ಗುಡಿಯಾಗ ಶ್ರಾವಣ ತಿಂಗಳದಾಗ ಒಂದು ತಿಂಗಳ ಪುರಾಣ ಇಟ್ಟುಕೊಂಡಿದ್ರು.
ಒಂದು ತಿಂಗಳು ಪುರಾಣ ಇಟ್ಕೊಂಡಿದ್ರಲ್ಲ, ಏನಂತಾನೆ?
ನೀವು ಅಂದ ಊರ ಗೌಡ್ರಿಗೆ ಹೋಗಿ ಭೇಟಿ ಆದ, ಗೌಡ್ರ ನಾನು ಒಂದು ತಿಂಗಳ ಪುರಾಣ ಹೇಳ್ತೇನ್ರಿ,
ಹಾ, ನಿಮ್ಮಲ್ಲಿ ರೊಕ್ಕಿಲ್ಲ ಪುಕಟ್ ಪುರಾಣ ಹೇಳ್ತೀನ್ರಿ ಅಂದ.
1 ರೂಪಾಯಿ ಕೊಡಬೇಡ್ರಿ ನನಗ, ಪುಕಟ ಪುರಾಣ ಹೇಳ್ತೇನ್ರಿ ನಿಮ್ಮ ಊರಾಗ ಅಂದ.
ಅವಾಗ ಗೌಡ್ರಿ ಏನಂತಾರ?
ಕ್ಯಾಮಿ ಅರಿಬಿ ಹಾಕೊಂಡು ಹನುಮಾದೇವರ ಗುಡಿಯಾಗ ಕೂತ ಪುರಾಣ ಹೇಳಕತ್ತ ಇಷ್ಟು ಚಂದ ಪುರಾಣ ಹೇಳ್ತಿದ್ದ.
ಹಾ ಹಾ
ಊರಾಗ ಒಂದು ಗುಬ್ಬಿ ಸುಳಿ ಉಳಿಲಿಲ್ಲ, ಎಲ್ಲಾ ಮಂದಿ ಕಿತ್ತುಕೊಂಡ ಪುರಾಣ ಹೇಳವನ ಮುಂದ ಹೋಗ್ತಿದ್ರು.
ಎಲ್ಲಾರು ಅಲ್ಲಿಗೆ ಹೋಗ್ತಿದ್ರು ಪುರಾಣ ಕೇಳಾಕ.
ಸಂಜೆ 7 ಗಂಟೆಗೆ ಚಾಲು ಆತಂದ್ರ ರಾತ್ರಿ 9 ಗಂಟೆಗೆ ಮುಕ್ತಾಯ ಆಗ್ತಿತ್ತು ಪುರಾಣ.
ಮುಕ್ತಾಯ ಆಗ್ತಿತ್ತಲ್ಲ.
ಈಗ ದಿನನಿತ್ಯ ಪುರಾಣ ನಡೀತು. ಹಿಂಗ 25 ದಿವಸ ಆಗಿತ್ತ ಪುರಾಣ ಹೇಳುತ್ತಿದ್ದ.
ಹೌದ.
ಪುರಾಣ ಹೇಳ್ತಿದ್ದ ಇವ ಗಪ್ಪ ಕುಂಡ್ಲಿಲ್ಲ ವಿಷ್ಣುದೇವ.
ಏನ್ ಮಾಡಿದ
ಹೇಳ್ತಾನ, ಮುಪ್ಪಾನ ಮುದುಕಿಯಾಗಿದ್ದಳಲ್ಲ ಲಕ್ಷ್ಮಿಗೆ ಹೇಳ್ತಿದ್ದೆ, ಏ ಲಕ್ಷ್ಮಿ ನೋಡಿದೆ ನಾ ದೊಡ್ಡವದ, ನೀವು ಊರಾಗ ಒಂದು ಗುಬ್ಬಿ ಸುಳಿ ಉಳ್ದಿಲ್ಲ, ಎಲ್ಲಾರು ನನ್ನ ತಕ ಬಂದಾರು.
ಲಕ್ಷ್ಮಿ? ಹಾ, ಒಟ್ಟು ಜನ ಎಲ್ಲ ಹೆಣ್ಣು ಗಂಡು ನನ್ನ ಹಂತೆಗೆ ಪುರಾಣ ಕೇಳಕ್ ಬಂದಾರ.
ಜಡಿ ಕೂಸಿ ಹಿಡ್ಕೊಂಡು ನನ್ನ ಮುಂದ ಬಂದದ, ಮತ್ತ ನಾನ ದೊಡ್ಡವದನಿ ನೋಡಿಲ್ಲಿ ನನ್ನ ಮುಂದ ಐತೆಲ್ಲ ಮಂದಿ ಅಂದಿವ.
ಹಾ ಹಾ. ಅವಾಗ ಏನ್ ಹೇಳ್ತಾಳ ಲಕ್ಷ್ಮಿ?
ಅವಾಗ ಲಕ್ಷ್ಮಿ ಅಂದಳು, ಹಾ ಹಾ ಏ ವಿಷ್ಣುದೇವ ಬಾಳ ದೊಡ್ಡವ ದೊಡ್ಡವ ಅಂತ ಮೇರಿಲಾಕ ಹೋಗಬೇಡ, ಇನ್ನ ಒಂದು ತಿಂಗಳಾಗ್ಲಕ್ಕ 5 ದಿವಸ ಬಾಕಿ ಅದ,
ವಿಷ್ಣುದೇವ, ಇನ್ನ 5 ದಿವಸ ಕಡಿಮೆ ಐತಿ
ಇನ್ನ ಒಂದು ತಿಂಗಳ ಪೂರ್ಣ ಆಗಿಲ್ಲ, ಇನ್ನ 5 ದಿವಸ ಬಾಕಿ ಐತಿ ಅಂದಾಗ ಅವಾಗ ಒಂದು ದಗದಾತ್ರಿ ಮಾಸ್ತರ.
ಏನಾಗ್ಯದ್ರಿಪ್ಪ?
ಅದ ಊರಾಗ ಒಂದು ಮುಪ್ಪಾನ ಮುದುಕಿಯಾಗಿ ನಾನು ಲಕ್ಷ್ಮೀದೇವಿ ಒಬ್ಬಾಕಿ ಮನಿ ಮುಂದೆ ಹೋಗಿ ನಿಂತಳು.
ಅವಾಗ ಏನ್ ಮಾಡ್ತಾಳ ಹೋಗಿ?
ಆತ 7 ಗಂಟೆಕಂದ್ರ ಪುರಾಣ ಚಾಲು ಆಗ್ತಿತ್ತು.
ಹ,
ಇನ್ನು ಎಲ್ಲಾ ಹೆಣ್ಮಕ್ಳು ಕೀಲಿ ಹಾಕೊಂಡ ಪುರಾಣ ಕೇಳಕ್ ಹೋಗ್ತಿದ್ರು. ಒಬ್ಬಾಕಿ ಹೆಣ್ಮಗಳ ಮನಿ ಮುಂದೆ ಹೋಗಿ ನಿಂತಳು.
ನಿತ್ಯ ಏನಂತಾಳ?
ನನಗ ಬಹಳ ನೀರಡಿಕೆ ಆಗೈತಿ, ಒಂದು ಚರಿಗೆ ನೀರು ಕೊಡು ನನಗ.
ಒಂದ್ ಚರಿಗೆ ನೀರು ಕೊಡುವ ಅಂದಾಗ
ಒಂದ್ ಚರಿಗೆ ನೀರು ಕೊಡಂದಾಗ ಹೆಣ್ಮಗಳೇನಂದಳು, ಏನ ಮುದುಕಿ ಟೈಮ್ ಟೇಬಲ್ ಐತೆ ಇಲ್ಲೋ ನಿನಗ ಪುರಾಣ ಹೇಳವ್, ನಮ್ಮ ಊರಾಗ ಬಾಳ ಚಂದ ಬಂದಾನ ಪುರಾಣ ಹೇಳಕ, ಬಾಳ ಶಾಣೆ ಅದಾನು, ಬಾಳ ಚಂದ ಪುರಾಣ ಹೇಳಕತ್ಯಾನು,
ಏನಂತಾಳ್ರಿ? ಹಾ ಹಾ, ಬಾಳ ಶಾಣೆ ಅದಾನ. ಹಾ, ನಿನ್ನೆ ಹಿಡಿದು ಹೇಳುದೇ ಹೇಳತ್ಯಾನ.
ಮತ್ತ ಏನ್ ಇಂಥದ್ರೊಳಗ ಇಂಥದ್ ಅನಿಯಾಗ ಬಂದದಿ ಅಂದಾಗ ಈಕೆಂದಳ ಲಕ್ಷ್ಮೀದೇವಿ, ಆ ಪುರಾಣ ಹೇಳವ ಏನು ದಾನ ಧರ್ಮ ಮಾಡ್ಬೇಡ ಅಂತ ಹೇಳ್ತಾನೆ ನಿನಗ, ಅವಂತ ಪುರಾಣ ಹೇಳ್ತಾನವ ಅಂದಾಗ ಹೆಣ್ಮಗಳಂದಳು, ಹ್ಞೂ ತಗೋ ಇದೊಂದು ಚರಿಗೆ ನೀರು ಕುಡಿತೇನೆ ಕುಡಿ ಪಾಟ್ನ ಸರಿ ನಾ ಹೋಗಕ್ಕಿದ್ದೀನಿ ಪುರಾಣ ಕೇಳಕ್ಕಂದ್ರು.
ಹಾ ಹಾ ಹಾ, ಹೌದಲ್ಲ? ಅವ ಅಂತ ಹೇಳ್ತಾನ. ಹಾ, ಅಂದಾಗ ಏನ್ ಮಾಡ್ತಾಳ?
ಅಂದಾಗ ಆತ ಮಾಸ್ತರ್ ಒಂದ್ ಚರಿಗೆ ನೀರು ಕೊಟ್ಲ, ಹೆಣ್ಮಗಳ ನೀರು ಕುಡಿದಳು ಲಕ್ಷ್ಮೀದೇವಿ.
ಹಾ, ಕುಡುದು.
ಆ ಹೆಣ್ಣು ಮಗಳ ನೀರು ಕುಡಬೇಕಾದ್ರ ನೀರು ಕೊಡುವಂತ ಟೈಮ್ದೊಳಗೆ ಚರಿಗೆ ಸ್ಟೀಲ್ದಿತ್ತಾಕಿ ಕೈಯಾಗ.
ಹಾ, ಸ್ಟೀಲಿಂದ ಇತ್ತಾನ.
ಲಕ್ಷ್ಮೀ ನೀರು ಕುಡಿದ ಹೊಳ್ಳೆ ಹೆಣ್ಮಗಳ ಕೈಯ ಚರಿಗೆ ಕೊಡಬೇಕಾದ್ರ ಬಂಗಾರ ಚರಿಗೆ ಮಾಡಿ ಕೊಟ್ಟು ಬಿಟ್ಟು.
ಹಾ,
ಚರಿಗೆ
ಸರಿಗೆ ಬಂಗಾರದ ಮಾಡಿ ಕೊಟ್ಟಳ.
ಹೊಳ್ಳೆ ಕೊಡಬೇಕಾದ್ರ ಬಂಗಾರದ ಮಾಡಿ ಕೊಟ್ಲು.
ಆಯ್ತು, ಏನಂತಾಳ ನೀರು ಕೊಟ್ಟವರು?
ಆಕಿ ನೀರು ಕೊಟ್ಟಕೆಂದಳು, ಆ ಪುರಾಣ ಹೇಳಂಗೇನ ಬೆಂಕಿ ಹಚ್ಚುದ, ಆಯಿ ಒಳಗ ಬಾನಿ
ಹಾ ಹಾ, ಇನ್ನೊಂದ್ ಬಾರ ಒಳಗ.
ಸುಡ್ತೀಯ ಬಾಳಗಿರಿ ಚಂದನ ಕೈತೆ ಹೇಳಿದ ಹೇಳೋ ಕಿಸಬಾಯಿದಾಸ ನಿನ್ನೆ ಹಿಡ್ಕೊಂಡು ಅದನ್ನ ಒದರ್ಲಕತ್ತದ.
ಅದನ್ನೇ ಅದ್ರಲ್ಲತ್ತೆ ಅದ.
20 ದಿವಸ 25 ದಿವಸ ಆಗ್ಲಾಕ ಬತ್ತ ಹೇಳಿದ ಹೇಳೋ ಕಿಸಬಾಯಿದಾಸ ಅಂದಾಗ ಅದನ್ನ ಪುರಾಣ ಒದರ್ತದ.
ಹೌದಲ್ಲ?
ಇದ್ರ ಪುರಾಣಕ್ಕೇನ ಬೆಂಕಿ ಹಚ್ಚುದ ಒಳಗ ಬಾಯಿ ಅಂದಳಿಕಿ.
ಹಾ, ಒಳಗ ಬಾಯಿ ಅಂದಾಗ
ನನ್ನ ಮನಿ ಒಳಗ ಎಲ್ಲಾ ತರ ಬಹಳ ಬಿದ್ದದ, ಏನು ಮುಟ್ಟತಿ ಮುಟ್ಟಾಯಿ ನನಗೆಲ್ಲ ಬಂಗಾರ ಆಗ್ಲಿ ಅಂದಳು.
ಹಾ, ಎಲ್ಲಾ ಬಂಗಾರ ಮಾಡಿ ಕೊಡವ ಅಂದಾಗ
ಏನು ಮುಟ್ಟುತ್ತಾಳೆ ಎಲ್ಲ ಬಂಗಾರ ಆಗ್ಲಕ್ಕೈತ.
ಎಲ್ಲಾ ಬಂಗಾರ ಆತಲ್ಲ.
ಸಾಕ್ಷಾತ್ ಲಕ್ಷ್ಮೀ ಅವತಾರಕ್ಕಿದ, ಏನು ಮುಟ್ಟುತ್ತಾಳ ಬಂಗಾರ ಆಗ್ಲಕ್ಕೈತು.
ಹೌದಲ್ಲ? ಹಾ,
ಅವಾಗ ಒಂದ್ ಅಗದಾತ್ರಿ, ಆಕಿ ಹೇಳು, ಆಯಿ ನೀ ಎಲ್ಲಿ ಹೋಗಬೇಡ, ಇಲ್ಲೇ ಕುಂಡ್ರ,
ಏನಾತ್ರಿ? ಹಾ, ನನ್ನ ಒಂದ್ ಐದಾರು ಮಂದಿ ಗೆಳತಿಯಾರ ಹಾರೇನ?
ಇಲ್ಲೇ ಕುಂಡ್ರು, ಪುರಾಣ ಕೇಳತ್ತಾರಲ್ಲ ಅಲ್ಲಿ ನನಗೆ ಗೆಳತ್ಯಾರ ಬಾಳ್ದಾರ ಅವ್ರನ್ನೆಲ್ಲ ಕರ್ಕೊಂಡು ಬರ್ತನ ಅಂದಳಿಕಿ.
ಅವಾಗ ಏನ್ ಮಾಡ್ತಾಳ?
ಇವನಲ್ಲಿ ಸೊಕ್ಕ ಹೊಕ್ಕಿತ್ಲ, ಎಲ್ಲಾರು ನಾನ ದೊಡ್ಡ ನನ್ನ ಮುಂದೆ ಬಂದು ಕೂತಾರ ಅಂತ ಹೇಳಿ.
ಹಾ ಹಾ
ಹೋಗಿ ಕರ್ಕೊಂಡು ಬರ್ತನಂದ್ರು. ಸ್ವಾಭಾವಿಕ ಮುದುಕಿನ ಮನ್ಯಾಗ ಕುಣಿಸಿಳ ಹೋದಳ ಪುರಾಣ ಜಾಗನ್ಯಾಗ.
ಹೌದಲ್ಲ.
ಏನ ದಿನನಿತ್ಯ ಲೌಕರ ಬರ್ತಿದ್, ಇಲ್ಯಾಕ ಲೌಕರ ಬಂದಿಲ್ಲ, ನಿನ್ನ ಸಂಬಂಧ ಜಾಗ ಹಿಡ್ಕೊಂಡು ಕೂತಿದೀವಿ ಅಂದ್ರು ಹೆಣ್ಮಕ್ಳ.
ಹಾ, ಇಲ್ಲಿ ಯಾರಿಗೆ ಕುಂಡ್ರು ಕೊಟ್ಟಿಲ್ಲವ, ನಿನ್ನ ಕಾಲಾಗಿಟ್ಟು ಜಾಗ ಹಿಡಿದು ಕೂತಿ ಬಂದಾಗ ಏನಂತಾಳ?
ಅವಾಗ ಅಂದಳಕಿ, ಇದನ್ನೇನು ಮಾಡ್ತಿ, ಇದನ್ನ ಪುರಾಣ ಹೇಳುದ್ರ ಬಾಳಿಗೆರಿದ, ಇದಕ್ಕೆ ಏನು ನೇಗ್ತದ, ಬರೇ ಅದನ್ನ ಒದರಕ್ ಹತ್ತೈತಿ.
ಹಾ, ಇದಕ್ಕೆ ಏನ್ ಮಾಡ್ತೀರಿ? ಹಾ
ನನ್ನ ನೀರಾಕಾರಿತ್ತು, ನನ್ನ ಜೋತಿ ಹೊಂಡಿತ್ತು, ನನ್ನ ಬೀಜ ಬಿತ್ತಿತ್ತು, ನಿನ್ನೆ ನನ್ನ ನಿನ್ನೆ ಹಿಡ್ಕೊಂಡು ಇದನ್ನ ಒದರ್ಲಕ್ ಹತ್ತೈತಿ.
ಹಾ, ಅಲ್ಲಿ ಅದಾ ಹಂಗಾತು. ಹಾ ಹಾ,
ಊರಾಗ ಹೋಗ್ಬೇಕೆ ಆಯಿ ಬಂದಾಳ್ರಿ, ಬೇಕಾದ ಏನು ಮುಟ್ತಾಳೆ ಎಲ್ಲ ಬಂಗಾರ ಆಗ್ಲಕ್ ಹತ್ತೈತಿ.
ಏನ್ ಮುಡ್ತಾಳ? ಒಟ್ಟು ಬಂಗಾರ ಆಗ್ಲತ್ತೆ ಅದ.
ಬೇಕಾದವ್ರು ಬಂಗಾರ, ಬೇಕಾದವ್ರು ದುನಿಯಾ ಮಾಡಿಸ್ಕೊಬರಿ ಅಂತ ಹೇಳಿ ಅಂದ್ಬಿಟ್ಲು.
ಅವಾಗ ಏನಾತ?
ಪುರಾಣ ಹೇಳೋನ್ ಮುಂದೆ ಒಂದು ಗುಬ್ಬಿ ಸುಳಿ ಉಳಿಲಿಲ್ಲ, ಕಿತ್ಕೊಂಡು ಎಲ್ಲ ಹೋಗಿ ಬಿಡ್ತು.
ಒಟ್ಟೂರೆಲ್ಲ ಎದ್ದು ಹೋದ್ರು.
ಇದು ಕಣ್ಣು ಮುಚ್ಚಿ ಯಾರು ಪುರಾಣ ಹೇಳ್ತಿತ್ತು ನೋಡಿ, ಇದು ಹಾಗ ಹೇಳೇ ಹೇಳ್ತಿತ್ತು ಇದು ಚಂದನಗತ್ತೆ.
ಅದಾರ ಅನ್ನೋದು ಕೋನಿಲ್ಲ, ಹೋಗ್ಯಾರ ಅನ್ನೋದು ಕೋನಿಲ್ಲ.
ಮುಂದಿನವ್ರು ಎದ್ದಾರ ಅನ್ನೋದು ಗೊತ್ತಿಲ್ಲ, ಕೂತಾರ ಅನ್ನೋದು ಗೊತ್ತಿಲ್ಲ, ಹೇಳೇ ಹೇಳ್ತಿತ್ತು.
ಹಾ
ಅವಾಗ ಒಂದು ದಗದಾತ್ರಿ ಮಾಸ್ತರ್ ಆತ, ಎಲ್ಲಾರು ತಮ್ಮ ಮನಿ ಒಳಗ ಬೇಕು ಬೇಡದ ಮಾಡಿಸ್ಕೊಳತ್ರ, ಮುಟ್ರ ಬಂಗಾರ ಆಗ್ಲಾಕೈತಿ.
ಹಾ, ಹೌದಲ್ಲ.
ಈ ಸುದ್ದಿ ತಿಳಿದ ಮತ್ತು ಊರ್ ಗೌಡ್ರಿಗೆ,
ಊರ್ಗೌಡ್ರಿಗೆ ಗುರ್ತಾತ.
ಊರ್ ಗೌಡ್ರ ಅಂದ್ರು, ಯಾನೋ ಊರಾಗ ಒಂದು ಮುದುಕಿ ಬಂದತ್ತ, ಮುಟ್ಟಿದೆಲ್ಲ ಬಂಗಾರ ಆಗ್ಲಾಯ್ತತ್ತ, ನಮ್ಮ ಮನಿಗಟ್ಟ ಕರ್ಕೊಂಡು ಬರೋವ್ರಿ, ಹಳಿ ಕೊಲಿ ಅದು ಬಿದ್ದಾವ ಬಂಗಾರ ಮಾಡ್ಲಿಕ್ಕೆ ಅಂದ್ರ ಅವ್ರು.
ಹಾ ಹಾ, ಅವಾಗ ಏನಾತ ಅದ?
ನಮ್ಮ ಮನಿಗಟ್ಟ ಕರ್ಕೊಂಡು ಬರೋವ್ರಿ ಅಂದಾಗ ಆತ.
ಹಾ,
ಮತ್ತ ಮುದುಕಿನ ಕರ್ಕೊಂಡು ಹೋದ್ರು. ಏ ಮುದುಕಿ, ಯಾನ ಮುಟ್ಟಿದೆಲ್ಲ ಬಂಗಾರ ಮಾಡ್ತೀಯತ್ತ, ನಮ್ಮಲ್ಲಿ ಬಾಳ ದಿವಸ ಗೌಡಿಕಿ ತೆಲಿ ತೆಲೆ ಅಂತ ಬಂದೈತಿ, ಹಳಿ ತೋಟ್ಲ ಕಾಟ ಹೊಯ್ನ ಎಲ್ಲ ಹೊಸ್ತಲ ಮುರಿದು ಬಿದ್ದಾವ, ಎಲ್ಲ ಮುಟ್ಟತ್ತನ ಬಂಗಾರ ಆಗ್ಲಿ ಅಂದ್ರು.
ಬಂಗಾರ ಮಾಡ್ತೀಯತ್ತಲ್ಲ. ಹಾ, ಸಾಕಾಗತ್ತ. ಅವಾಗ ಏನ್ ಹೇಳ್ತಾಳ ಲಕ್ಷ್ಮಿ?
ಅವಾಗ ಅಂದಳಕಿ, ಈ ಗೌಡ್ರ ಬಂಗಾರ ಮಾಡ್ತನ್ರಿ ಕರೆ, ನನ್ನದೊಂದು ಕರಾರ ಐತ್ರಿ ಇದ್ರೊಳಗ ಅಂದಳಕಿ.
ಏನ್ ಕರಾರ ಐತ್ರಿಪ್ಪ?
ನಾ ಹೇಳ್ದಾಗ ನನಗೊಂದು ಕರಾರ ನಡಿಸ್ಕೊಡ್ತಾನಂದ್ರ ಅತ್ತರಿ ಮುಂದೆ ಬಂಗಾರ ಮಾಡ್ತಾನೆ ಇರಕ ಮುಟ್ಟಂಗಿಲ್ಲ ಅಂದ್ರು.
ಅಂದಾಗ ಏನತ್ತಾರ ಗೌಡ್ರು?
ಏ ಊರ್ ನನ್ನ ಕೈಯಾಗೈತಿ, ನನ್ನ ಮಾತು ಕೇಳಂಗಿಲ್ಲ ನಾವ್ರ.
ಹಾ, ಏನ್ ಹೇಳ್ತಿ ಹೇಳು
ಏನ್ ಹೇಳ್ತಿ ಹೇಳ, ನೀ ಹೇಳ್ದಂಗ ಆಗ್ತತಿ ಕರೆ, ಬಂಗಾರ ಮಾಡಬೇಕು ನೀ.
ಅಂದಾಗ ಹಾ,
ಆಕೆ ಅಂದಳು, ಬಂಗಾರ ಮಾಡ್ತನ್ರಿ ಕರೆ, ಆ ಏನ ಹನುಮದೇವ್ರ ಗುಡಿಯಾಗ ಕೂತು ಪುರಾಣ ಹೇಳತ್ತೇನ್ರಲ್ಲ 25 ದಿವಸ ಆತು
ಒಂದ್ ತಿಂಗಳಾಯ್ತು ಪುರಾಣ ನಡ್ದದಲ್ಲ.
ಈ ಬಾಳಿಗಿರಿ ಅವನಗತ್ತೆ ಹ್ಯಾಂಗ ಒಬ್ಬ ಹೇಳತ್ತೆ ನೋಡ್ರಿ, ಅವನು ವಾದ ಹೊತ್ತಿಂದ 5 ಗಂಟೆಕಂದ್ರ ವಾದ ಅವನು ಊರು ಬಿಡಿಸಿ ಕಳಿಸಿರಿ ಅಂದ್ರ ಮಾತ್ರ ಬಂಗಾರ ಮಾಡ್ತೇನ್ರಿ, ಬಾಡಂಗಿಲ್ರಿ ಬಂಗಾರ.
ಹಾ ಹಾ, ಹೌದಾ? ಗೌಡ್ರಿಗೆ ಹೇಳ್ಬಿಟ್ಟು,
ಮೊದಲ ಅವನು ಊರು ಬಿಟ್ಟು ಅವನು ಮೊದಲ ಜೋಳಿಗೆ ಕಟ್ಟಿ ಕಳಿಸ್ರಿ,
ಹಾ, ಇವನು ಕಳಿಸ್ಬೇಕು ಮೊದಲ.
ಮೊದಲು ಇದನ್ನ ಜೋಳಿಗೆ ಕಟ್ಟಿ ಕಳಿಸ್ರಿ,
ಹಾ
ಪರದೇಶ ಅಲ್ಲ ಮ್ಯಾಲ ಪರದೇಶ, ಇದನ್ನ ಜೋಳಿಗೆ ಕಟ್ಟಿ ಮೊದಲು ಕಳಿಸ್ರಿ, ಊರು ಬಿಟ್ಟು ವಾದ ಹೊರಗೆ ಹಾಕ್ರಿ, ಬೇಕಾದ ಮಾಡ್ತೇನ್ರಿ ಗೌಡ್ರಿ ಬಂಗಾರ ಅಂದಳಕಿ.
ಹಾ, ನಡೀಲಿ ಮುಂದೆ ಹಂಗೆ. ಹಾ, ಗೌಡ್ರ ಏನಂತಾರ?
ಗೌಡ್ರಂದ್ರು ಇಟ್ಟೋನ ಅಂದ್ರು, ಇದ್ಯಾನ್ ದೊಡ್ಡದ, ಆ ಮಗ ರಾಕಿಲ್ಲದ ತಾನ ಪುಕ್ಕಟ ಬಂದು ಕೂತಾನ ನಮ್ಮಲ್ಲಿ,
ಹೌದಲ್ಲ. ಹಾ, ರೊಕ್ಕಿಲ್ದೆ ಪುರಾಣ ಹೇಳ್ತೇನೆ ಅಂದಾನ.
ಅವನು ಊರು ಬಿಟ್ಟು ಕಳ್ಸೋದು ಎಷ್ಟೊತ್ತಂದ್ರು.
ಹೌದಲ್ಲ.
ಏ ಚಂದಣ್ಣ,
ಚಂದಣ್ಣ, ಹಾ,
ಕಟ್ಟು ನಿನ ಗಂಟ ಮೊದಲ ಕೇಳ ನಮ್ಮ ಊರಾಗಿಂದ ಜಂಗಟಿ ನಿನ್ನ ಬಾರ ಸಾಕು ನಿನ್ನ ಪುರಾಣ.
ಕಟ್ಟು. ಸಾಕಾಗಿ ಬೇಸರ ಆಗ್ಯದ, ಬಿಟ್ಟು ನಿನ್ನ.
ಅವಾಗ ಅಂದಿವ ಗೌಡ ಒಂದು ತಿಂಗಳಲ್ಲಕಿನ 5 ದಿವಸ ಬಾಕಿ ಐತಿ ತಡೀರಿ ಅದ್ನಟ್ ಹೇಳಿ ಹೋಗ್ತಾನ ಅಂದಿವ.
ಏನಂತಾನ? ಅವಾಗ ಏನ್ ಹೇಳ್ತಾರ ಗೌಡ್ರು?
ಗಂಟ ಕಟ್ಟುತ್ತೀವ ಏನು ಕಟ್ಟಿಸ್ರಿ,
ಹಾ, ಅಂದಾಗ
ಗಂಟ ಕಟ್ಟುತ್ತೀವ ಏನು ಕಟ್ಟಿಸ್ರಿ ಅಂತ ಕೇಳಂದ್ಲೆ.
ಅವಾಗ ಏನ್ ಮಾಡ್ತಾನ?
ಗಂಟು ಕಟ್ಟಿಕೊಂಡು ಜೋಳಿಗೆ ಹೊತ್ತುಕೊಂಡು ಅಗಸಿ ಬಾಗಿಲಿಗೆ ಬಂದು ನಿಂತ್ರಿ. ನಮ್ಮದು ಹಿಂಗನ್ಯಾಗ ಅಗಸಿ ಬಾಗಿಲು ಐತ್ರಿ ಅಲ್ಲಿ ಮುಂದೆ.
ಐತಿ ಅಲ್ಲಿ ಮುಂದೆ ಐತಿ.
ಅಂತಲ್ಲಿ ಬಂದು ಬಾಗಿಲಿಗೆ ನಿಂತು ಸಣ್ಣ ಮೂತಿ ಮಾಡ್ಕೊಂಡಿತ್ತು ವಿಷ್ಣುದೇವ.
ಅವಾಗ ಏನ್ ಮಾಡ್ತಾನ ಲಕ್ಷ್ಮಿ?
ಲಕ್ಷ್ಮಿ ಬಂದಳು, ಏ ಪತಿದೇವ ನೋಡಿದೆ ನನ್ನ ಆಟ ಅಂದಳಕಿ.
ಹಾ ಹಾ
ನಾ ದೊಡ್ಡವ ನಾ ದೊಡ್ಡವ ಅಂತ ಮೆರಿತಿದ್ದಿ, ಎಲ್ಲಿದೆ ದೊಡ್ಡವೀಗ?
ಹಾ, ಎಲ್ಲದೀಪ?
ನೀನು ಕಳಸಲಾಚಾರ ಗಂಟ ಕಟ್ಟಿ ಯಾರು ದೊಡ್ಡವ್ರು ಹೇಳೀಗ.
ಹಾ, ಈಗ ಹೇಳ ಅಂದಾಗ ಏನತ್ತಾನ?
ಅವಾಗ ಅಂದವ, ಜಗಕ್ಕ ಬೇಕ ಬೇಕ ಬೇಕು ನೋಡು, ಬೇಕಾದ ಕೊಟ್ಟು ಕಾಪಾಡಿದಕಿ ನೀನು, ಅಷ್ಟ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಕಿನ ನೀನದಿವ, ನೀ ದೊಡ್ಡಕ್ಕಿದಿ ನಡಿ ದೇವಲೋಕಕ್ಕೆ ಹೋಗುನತ್ತ ಸ್ವತಃ ಡೊಗ್ಯಾನ್ರಿ ಅಲ್ಲಿ.
ಹಾ ಹಾ, ಇವ
ಮತ್ ಕಿವು ಬಂದ ನೋಡ್ರಿ, ಅಂತವಂತ ಅಂತವ ಒಪ್ಕೊಂಡಾನ ದೊಡ್ಡವಕಿದೆ ಅಂತ ಹೇಳಿ.
ಹಾ, ಇವ್ರ ಅಪ್ಪ ಒಪ್ಕೊಂಡಾನ
ಮತ್ತ ಲಕ್ಷ್ಮೀ ತುರ್ಬಕ್ ಹೋದಾನೆ ನಾ ದೊಡ್ಡವ, ನಾನು ಲಕ್ಷ್ಮೀ ತುರ್ಬ ಚಾಜಕ ಬಂದದ ಇನ್ನ 20 ಸಲ ಕೊಂಡಾಡ್ತನ ಆಕೆನ.
ಅಂತ ಹೇಳ್ತಾನ. ಹೌದಲ್ಲ?
ಸದಾ ದೊಡ್ಡ ದೊಡ್ಡ ಬಾಡಿಕೆ ಒಳಗ ಅದ ಲಕ್ಷ್ಮೀ ತುರುಬ ಚೌರಿಯಾಗಿ ಮೆರಿತದ, ಚೌರಿಯಾಗಿ ಮೆರಿಲಾಕ ಹತ್ತದ ಭೂಮಿ ತಲೆ ಮ್ಯಾಗ ಇನ್ನಾದ್ರು
ಹಾ, ಗಾಳಿ ಬೀಸ್ತಾರ ಪಾಲ್ಕಿ ಒಳಗ ಚೌರಿ ಅಂತ ಹೇಳಿ.
ಚೌರಿಯಾಗಿ ಉಳ್ದದ ಇದು ಲಕ್ಷ್ಮೀ ತುರುಬ.
ಹೌದಲ್ಲ?
ನಾವೊಂದು ನಿನಗೆ ಕೇಳ್ತನ, ಲಕ್ಷ್ಮೀ ತುರುಬಕ್ ಹೋದ ವೀರಭದ್ರ ಹೋದ, ಯಾಕಂದ್ರ ದ್ರಾಕ್ಷಾಯಣಿ ಸಂಬಂಧ ಆಗ್ಬೇಕಾಗ್ಯದ ಇದೆಲ್ಲ ದಗದ.
ಹೆಂಗ? ಹಾ ಹಾ,
ಅದ ವೀರಭದ್ರ ಹೋಗುವಂತ ಟೈಮ್ದೊಳಗ ಸೂರ್ಯದೇವ ಆಟ ಬಂದ,
ಸೂರ್ಯದೇವ ಆಟ ಬಂದಾನ.
ಹಿಡದ ಮಾತು ಹಲ್ಲು ಮುರಿದಾನ.
ಯಾರ್ದು ಇವ್ರು ಸೂರ್ಯದೇವಂದು?
ಚಂದ್ರಾಮಂದತಿ ಏನ್ ಸೂರ್ಯದೇವಂದತಿ?
ಏ ಬ್ಯಾಡ, ನೀ ಯಾನಾರ ಅನ್ಖರೆ ನಾ ಅಲ್ಲಕ ಬರುದಿಲ್ಲ.
ಹ್ಞೂ ಹ್ಞೂ ಮತ್ ನೋಡ, ಮಕ್ಕಳು ನಮ್ಮ ಅನ್ನಂಟ್ಲೆ ಅದಕ್ಕೆ ಬೇಯ್ಲಾಕು ನಾವು ಮಾಲಕರ, ಮಾತದ ಎತ್ಕೊಲಾಕು ನಾವು ಮಾಲಕರ.
ಹಾ ಹಾ, ಹೌದು. ಮುಂದೆ ಏನಾತ್ರಿ?
ನೀ ನನ್ನ ಕೈಯಾಗಿನ ಕೂಸಿದ್ದಂಗು ನನ್ನಟ್ಟ ನಿನಗ ಮೃದು ಮನಸ್ಸು ಬರಂಗಿಲ್ಲ.
ಬರಂಗಿಲ್ಲ ಬರಂಗಿಲ್ಲ.
ಒಂದ್ ಹೆಣ್ಣು ಎಟ್ಟು ಸಹನೆ ತಗೋತದ ನೋಡು, ಸಹನೆ ಕರುಣೆ ಕ್ಷಮಾಪಣೆ ಇವು ಮೂರು ಆಕೆಯಲ್ಲಿ ಅದಾವ ಅನ್ನಂಟ್ಲೆ ಈ ಜಿಂದಗಿ ನಡೆದೈತಿದೆಯಲ್ಲ.
ಹಾ, ನಡ್ದೈತಲ್ಲ.
ಸಹನೆ ಕರುಣೆ ಕ್ಷಮಾಪಣೆ ಆಕೆಯಲ್ಲಿ ಎಲ್ಲಾ ಮೂರು ಅಡಕ ಅದಾವ ಅನ್ನಂಟ್ಲೆ ಸಂಸಾರ ಅನ್ನುವಂಥದ್ದು ಜಿಂದಗಿ ಮುಂದಕ್ಕೆ ನಡೆದದ.
ಹೌದು, ನಡ್ದದ.
ಆಕೆಯಲ್ಲಿ ಸಹನೆ ಅನ್ನೋದು ಉಳಿಲಿಕ್ಕಪ್ಪ ಅಂತಂದ್ರೆ ಇದು ಹೆಂಗ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತದ, ಅಲ್ಲೋಲ ಕಲ್ಲೋಲ ಆಗ್ತದ.
ಆಗಲೇ ಹೇಳಿದ್ಯಲ್ಲ,
ಆಕಿ ಅಟ್ಟ ಸಹನೆ ನಿನಗ ಅಲ್ಲ ಮಾಸ್ತರ.
ಆಗಂಗಿಲ್ಲ. ಹಾ,
ಹಂಗ ಈ ಸೂರ್ಯದೇವನ ಹಲ್ಲು ಏನು ಚಾಜಕ ಬಂದದ ಭೂಮಿ ತಲೆ ಮ್ಯಾಗ.
ಹೌದ,
ಲಕ್ಷ್ಮೀ ತುರುಬ ಹೆಂಗ ಚೌರಿಯಾಗಿ ಮೆರಿತದಲ್ಲ, ಹಂಗ ಸೂರ್ಯದೇವನ ಹಲ್ಲು ಏನಾಗಿ ಉಳದದ ಭೂಮಿ ತಲೆ ಮ್ಯಾಗ, ಏನು ಚಾಜಕ ಬಂದದ ಈಗ ಸದ್ದ.
ಮೇಯ್ತದ. ಹಾ, ಸದ್ಯ ಎಲ್ಲಿ ಅದ?
ನಂಗ ಲಕ್ಷ್ಮೀ ತುರುಬ ಹೆಂಗ ಕಾಣ್ತತಿ, ಹಂಗ ಸೂರ್ಯದೇವನ ಹಲ್ಲು ಕಾಣ್ಬೇಕಾದ ಈಗ ಸದ್ದ ಚಾಲ್ತಿ
ಐತೆ. ನೀ ದೊಡ್ಡವ
ಇರ್ಲಿಕ್ಕಂದ್ರ
ದೊಡ್ಡವ ನೀವು.
ಕಾಲಾಗಿನ ಧೂಳು.
ಹಾ.